ನಮ್ಮನೆ ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದಾರೆ ಸೋನು ಅವರು. ಕ್ಯಾರೆಟ್ ಹಲ್ವಾ ಸೋನು ಅವರು ಕ್ಯಾರೆಟ್ ಹಲ್ವಾ ಮಾಡ್ತಿದ್ದಾರೆ, ಎಲ್ಲ ಉರಿತಾ ಇದ್ದಾರೆ. ಸೋನು ಅವರು ಕ್ಯಾರೆಟ್ ತುರ್ಕೊಂಡು ತುಪ್ಪದಲ್ಲಿ ಉರಿತಾ ಇದ್ದಾರೆ ಗೈಸ್. ನೋಡಿ,
ಈಗ ನಾನು ತೋರಿಸ್ಬೇಡ.
ಇರೋ ಬರೋ ಎಲ್ಲ ತುಪ್ಪ ಎಲ್ಲ ಕ್ಯಾರೆಟ್ ಹಲ್ವಕ್ಕೆ ಹಾಕ್ತಾ ಇದ್ದಾರೆ. ನಮ್ಮ ಪಾಪಕ್ಕೆ ತುಪ್ಪ ಇಲ್ಲ ಅಂತ ಇವಾಗಲೇ ನಾನು ಕಷ್ಟಪಡ್ತಾ ಇದ್ದೀನಿ. ಇವಳು ಇರೋ ಬರೋ ತುಪ್ಪ ಎಲ್ಲ ಕ್ಯಾರೆಟ್ ಹಾಕಿ ತುಪ್ಪದಲ್ಲೆಲ್ಲ ಉರಿತಾ ಇದ್ದಾರೆ ಸೋನು ಅವರು ಕ್ಯಾರೆಟ್ ಹಲ್ವಕ್ಕೆಲ್ಲ.
ಏನ್ ಮಾಡೋಣ ಗೈಸ್, ತಿನ್ಬೇಕು ಅಂತಾರಲ್ಲ ಗೈಸ್, ಮಾಡ್ಕೊಡ್ತೀವಿ.
ನಾನು ತಿನ್ನಲ್ಲ ಗೈಸ್, ಟೇಸ್ಟ್ ಆಗಿರಲ್ಲ ಅದು ಅವ್ರಿಗೆ ತಿನ್ನಿಸ್ತೀನಿ. ಟೇಸ್ಟ್ ಇದ್ರೆ ಮಾತ್ರ ನಾವು ತಿನ್ನೋದು.
ಬಾಕ್ಸ್ ಕೊಡ್ತೀನಿ ಗೈಸ್.
ಗೈಸ್, ಕ್ಯಾರೆಟ್ ತುರ್ಕೊ ಕ್ಯಾರೆಟ್ ಹುರಿದ್ಬಿಟ್ಟು ಇವಾಗ ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲ ಎಣ್ಣೆಲಿ ಹುರ್ಕೋತಾ ಇದ್ದಾರೆ.
ಎಲ್ಲ ಪುಡಿ ಪುಡಿ ಮಾಡ್ಬೇಕು. ಇದನ್ನ ಹಾಕೊಂಡು ಸಕ್ಕರೆ ಹಾಕೋತೀವಿ ಗೈಸ್.
ಈ ಸಲ ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಕ್ಯಾರೆಟ್ ಹಲ್ವಾ ಬಾಯಲ್ಲಿ ನೀರು ತುಂಬಿ ಹರಿಯುತ್ತದೆ.
ನೀರು ತುಂಬ್ತಿಲ್ಲ,
2 ಲೋಟ ಹಾಲು ಹಾಕ್ತಾ ಇದ್ದಾರೆ. 2 ಲೋಟ ಹಾಕ್ತಾರೋ 3 ಲೋಟ ಹಾಕ್ತಾರೋ ಗೊತ್ತಿಲ್ಲ.
ಎರಡು ಲೋಟ ಅಷ್ಟೇ. ಸಕ್ಕರೆ
2 ಲೋಟ ಸಾಕು ಗೈಸ್. ಸಕ್ಕರೆ
ಹಾಕ್ತೀನಿ ಇದು ಸ್ವಲ್ಪ.
2 ಲೋಟ ಹಾಲು ಹಾಕಿದ್ದಾರೆ ಮೇಡಮ್ ಅವರು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡೋಕೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ.
ನಾಲ್ಕು ಹಾಕಿದ್ದೀನಿ ಸಕ್ಕರೆ ಇಲ್ಲ
ಸಕ್ಕರೆ 4 ಸ್ಪೂನು 5 ಸ್ಪೂನ್ ಹಾಕ್ತಾ ಇದ್ದಾರೆ ಗೈಸ್. ಸಕ್ಕರೆ 5 ಸ್ಪೂನ್ ಹಾಕಬೇಕು. ಹಾಲು 2 ಲೋಟ ಹಾಕಬೇಕು. ಮತ್ತು ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ
ಜಾಸ್ತಿ. ತುಪ್ಪದಲ್ಲಿ ಎಲ್ಲ ರೋಸ್ಟ್ ಮಾಡ್ಕೊಳ್ಳಿ ಗೈಸ್, ಚೆನ್ನಾಗಿ taste.
ಎಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ.
Almost 99% ready guys. ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆಲ್ಲ ಸ್ವಲ್ಪ ಡ್ರೈ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಿಂಗಂದ್ರೆ ರೆಡಿ ಆಗಿಬಿಡುತ್ತಲ್ಲ, ಹಿಂಗಂತ ತೋರಿಸ್ತೀನಿ ಗೈಸ್.
ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೀವು ನೋಡ್ತಾ ಇದ್ದೀರಾ. ನನಗಂತೂ ಕ್ಯಾರೆಟ್ ಹಲ್ವ ತುಂಬ ಇಷ್ಟ, ನಿಮಗೂ ಇಷ್ಟ ಅನ್ಕೋತೀನಿ ಗಾಯ್ಸ್. ಚೆನ್ನಾಗಿ ಬೇಯಬೇಕು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕ್ಯಾರೆಟು, ಸಕ್ಕರೆ, 2 ಹಾಲು, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಇಷ್ಟು ಬೇಕಷ್ಟೇ ಕ್ಯಾರೆಟ್ ಹಲ್ವಕ್ಕೆ. ತುಂಬ ಈಸಿ, 10 ನಿಮಿಷದಲ್ಲಿ ಆಗೋಗುತ್ತೆ. 10 ನಿಮಿಷ ಟೈಮ್ ಇರೋದು, ಆಗೋಗುತ್ತೆ. ಕ್ಯಾರೆಟ್ ಹಲ್ವಾ ರೆಡಿ ಆಯಿತು ಗೈಸ್. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೀವು ನೋಡ್ತಾ ಇದ್ದೀರಾ. ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿ ಕಾಣ್ತಿದೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಗೈಸ್, ಎಷ್ಟು ಚೆನ್ನಾಗಿ ಕ್ಯಾರೆಟ್ ಹಲ್ವಾ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ. ಇದಕ್ಕೇನು ಏನು ಜಾಸ್ತಿ ಸಾಮಗ್ರಿಗಳು ಬೇಕಾಗಿಲ್ಲ. ಹಾಲು, ಕ್ಯಾರೆಟು, ಸಕ್ಕರೆ, ಗೋಡಂಬಿ, ಪಿಸ್ತಾ, ಬಾದಾಮಿ ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಷ್ಟು ಚೆನ್ನಾಗಿರುತ್ತೆ ನೋಡ್ತಾ ಇದ್ದೀರಾ ನೀವು ಗಾಯ್ಸ್. ತುಂಬ ಚೆನ್ನಾಗಿದೆ ಟೇಸ್ಟು. ಕೇಳ್ಕೊಬರ್ತೀನಿ ರೀ ಗಾಯ್ಸ್. ನನಗಂತೂ ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇದೆ, ನಿಮಗೂ ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಬಂದರೆ, ನನಗಂತೂ ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇದೆ, ನಿಮಗೂ ನೋಡ್ತಾ ಇದ್ದಂಗೆ ಬಾಯಲ್ಲಿ ನೀರು ಬಂದರೆ ಒಂದ್ಸಲ ಈ ಥರ ಕ್ಯಾರೆಟ್ ಹಲ್ವಾ ಈ ಥರ ಒಂದ್ಸಲ ಕ್ಯಾರೆಟ್ ಹಲ್ವಾ ಮಾಡ್ಕೊತೀನಿ ಗೈಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇವಾಗ ಮನೇಲಿ ಸಂಜೆ ಬೇಜಾರಾಗ್ತಾ ಇರ್ತೈತೆ, ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಒಂದ್ಸಲ ಈ ಥರ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡು ತಿನ್ನಿರಿ. ಎಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ.